Hello guys, welcome back to another vlog. ಇವತ್ತು ಸಂಡೇ, ಹಾಗೆ ಇವತ್ತು ಮ್ಯಾರೇಜ್ ಇದೆ ಆಯಿತಾ. ಸೊ ಇವಾಗ ಟೈಮ್ ಬಂದು 7:15 ಆಯಿತು. ಇನ್ನು ನಿನ್ನೆ ಮಲಗುವಾಗ ತುಂಬಾ ಲೇಟ್ ಆಯಿತು ಗೈಸ್. ಅಂದರೆ ಮದುವೆ ಮನೆಯಿಂದ ಇಲ್ಲಿ ಅತ್ತಿಗೆ ಮನೆಗೆ ಬರೋಷ್ಟರಲ್ಲಿ ಎಷ್ಟು 11:30 ಏನೋ ಆಗಿತ್ತು. ಆ್ಯಂಡ್ ಮತ್ತೆ ನಾವು ಸೀರೆ ಎಲ್ಲ ಮಡಚಿ ಪಿನ್ ಹಾಕಿ ಮಲಗುವಷ್ಟರಲ್ಲಿ 1:40 ಆಗಿತ್ತು ಆಯಿತಾ. ಆ್ಯಂಡ್ ಇಲ್ಲಿ ನೋಡಿ, ನಾನು ಮೆಹಂದಿ ಹಾಕಿದ್ದೇನೆ ಈ ಥರ ಚಿಕ್ಕದು. ಬೇಡ ಅಂತ ಹೇಳಿದೆ, ಎಂತಕ್ಕೆ ಸುಮ್ಮನೆ ಅಂತ ಹೇಳ್ಬಿಟ್ಟು. ಆದರೂ ಅತ್ತಿಗೆ ಹಾಗೆ ಅಕ್ಕ ಎಲ್ಲ ಒತ್ತಾಯ ಮಾಡಿದ್ರು, ಅವ್ರು ಕೂಡ ಹಾಕಿದ್ದಾರೆ ಆಯಿತಾ. ಈ ಮೆಹಂದಿ ಹಾಕೋಷ್ಟರಲ್ಲಿ 1:30 ಆಗಿತ್ತು. ಆ್ಯಂಡ್ ಹಾಕ್ಕೊಂಡೆ ಮಲಗಿದ್ದು ಆಯಿತಾ. ಆ್ಯಂಡ್ ಇನ್ನು ಮಾರ್ನಿಂಗ್ 4:50ಗೇನೋ ಅಲ್ರಾಮ್ ಇಟ್ಟಿದ್ರು. ಅದ್ರ ನಂತರ ನಿದ್ದೆನೇ ಬರಲಿಲ್ಲ. ಮುಖ ಎಲ್ಲ ನೋಡಿ ಒಂಥರ ದಪ್ಪ ದಪ್ಪ ಆಗಿದೆ. ಆ್ಯಂಡ್ ಇವತ್ತಿನ ವ್ಲಾಗ್ನ ಕೂಡ ಶುರು ಮಾಡ್ತೀನಿ. I hope ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ರೆಡಿ ಆಗಬೇಕು. ರೆಡಿ ಆದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಗೈಸ್, ಇವಾಗ ಟೈಮ್ ಆಗಿದೆ 8. ಹಾಗೆ ನಾವು ಕೂಡ ಬೇಗನೆ ಹೊರಟಿದ್ವಿ ಆಯಿತಾ. ಆದಷ್ಟು ಇನ್ನೂ ಕೂಡ ಬೇಗ ಹೊರಡಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ 8 ಗಂಟೆ ಆಗೇ ಬಿಡ್ತು. ಆ್ಯಂಡ್ ಅತ್ತಿಗೆ ಅವರೆಲ್ಲ ಫೋಟೋಶೂಟನ್ನು ಮಾಡ್ಕೊಳ್ತಾ ಇದ್ದಾರೆ, ಯಾಕಂದರೆ ತುಂಬ ಚೆನ್ನಾಗಿ ರೆಡಿ ಆಗಿರ್ತಾರೆ. ಅಪರೂಪಕ್ಕೆ ಈ ಥರ ರೆಡಿ ಆಗೋದು ಅಲ್ವಾ. ಹಾಗಾಗಿ ಇನ್ನು ಇಲ್ಲಿ ಅತ್ತೆ ಒಂದು ಗ್ಲಾಸ್ ಬ್ಲ್ಯಾಕ್ ಟೀನ ಕುಡಿದು ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಅದ್ರ ಜೊತೆಗೆ ನನ್ನ ಮಗ ಕೂಡ ನನಗೂ ಕೊಡು ಅಂತ ಹೇಳಿ ಅವನು ಕೂಡ ಕುಡ್ಕೊಂಡ. ಹಾಗೆ ನನಗೂ ಕೂಡ ಅಷ್ಟೇ, ಈ ಬ್ಲ್ಯಾಕ್ ಟೀ ಅಥವಾ ಟೀ ಒಂದು ದಿವಸ ಕುಡಿಲಿಲ್ಲ ಅಂತ ಹೇಳಿದ್ರೆ ಮಧ್ಯಾಹ್ನ ಆಗೋಷ್ಟರಲ್ಲಿ ತಲೆ ಎಲ್ಲ ನೋವು ಬಂದುಬಿಡುತ್ತೆ ಆಯಿತಾ. ಅದಕ್ಕೋಸ್ಕರ ಮನೇಲಿ ಬ್ಲ್ಯಾಕ್ ಟೀ ಒಂದು ಮಾಡಿದ್ವಿ. ಆ್ಯಂಡ್ ಇನ್ನು ಬ್ರೇಕ್ಫಾಸ್ಟ್ ಹಾಲಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು, ಯಾಕಂದರೆ ಅಲ್ಲೇ ಬ್ರೇಕ್ಫಾಸ್ಟ್ ಇದೆ ಅಂತ ಹೇಳ್ತಾರೆ, ಅದಕ್ಕೆ ಮನೇಲಿ ಏನು ಕೂಡ ಮಾಡಿಲ್ಲ ಆಯಿತಾ. ರೆಡಿಯಾಗಿ ಬ್ಲ್ಯಾಕ್ ಟೀ ಕುಡ್ಕೊಂಡು ಇವಾಗ ಹಾಲಿಗೆ ಹೊರಡ್ತಾ ಇದ್ವಿ. ಅಂದರೆ ನಾವು ಭಾವನ ಆಟೋದಲ್ಲಿ ಹೋಗ್ತಾ ಇದ್ವಿ ಆಯಿತಾ. ಗೊತ್ತಿಲ್ಲ, ತುಂಬ ಜನ ಇದ್ವಿ, ಒಂದು ಆರರಿಂದ ಆರಲ್ಲ, ಒಂದು ಎರಡು ಮೂರು ಒಂದು ಆರೇಳು ಜನ ಇದ್ವಿ ಅಂತ ಅಂದ್ಕೊಳ್ತೀನಿ. ರಿಕ್ಷಾದಲ್ಲಿ ಹಿಡಿಯುತ್ತೋ ಇಲ್ವೋ ಗೊತ್ತಿಲ್ಲ ಗೈಸ್, ಮೇಲಿಂದ ಮೇಲೆ ಕೂತ್ಕೊಂಡು ಹೋಗಬೇಕಷ್ಟೇ. ನೋಡುವ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವಾಗ ನಾವು ಉಪ್ಪಿನ ಅಂಗಡಿಗೆ ಬಂದ್ವಿ ಆಯಿತಾ. ಇವಾಗ ಟೈಮ್ ಒಂದು 9 ಗಂಟೆ ಆಗಿದೆ. ಆ್ಯಂಡ್ ಇಲ್ಲಿ ನಾವು ಹೂ ತಗೊಳ್ಳೋದಿಕ್ಕಂತ ಹೇಳಿ ನಿಲ್ಲಿಸಿದ್ವಿ. ಅಂದರೆ ಒಂದು ಚೆಂಡು ಮಲ್ಲಿಗೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು 3 ಜನಿಗೆ. ಸೊ ನಾನು ಅತ್ತೆ ಮೇಲೆ ಕೂತ್ಕೊಂಡಿದ್ದೀನಿ ಆಯಿತಾ. ರಿಕ್ಷಾದಲ್ಲಂತೂ ಫುಲ್ ಇದ್ದಾರೆ, ಮಕ್ಕಳೇ 3-4 ಜನ ಇದ್ದಾರೆ. ಸೊ ಹಾಗಾಗಿ ಅಂದರೆ ಸ್ವಲ್ಪ ದೂರ ಆಯಿತಾ, ಉಪ್ಪಿನ ಅಂಗಡಿಯಿಂದ ಜಸ್ಟ್ ಮುಂದೆ ಹೋದರೆ ಈ ಹಾಲ್ ಸಿಗುತ್ತೆ. ಆ್ಯಂಡ್ ಈ ಹೊಳೆ ಪಕ್ಕನೇ ಹಾಲ್ ಇರೋದ್ರಿಂದ ಡ್ರೋನಲ್ಲಿ ಫೋಟೋನ ಅಂದರೆ ಸಾರಿ ವೀಡಿಯೋನ ಶೂಟ್ ಮಾಡಿದ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇವರು ಕೂಡ ಏನು ಮದುವೆದು ಮ್ಯಾರೇಜಿದು ವೀಡಿಯೋನ ಡ್ರೋನಲ್ಲಿ ಶೂಟ್ ಮಾಡಿಸಿದ್ದಾರೆ. ಅದರಲ್ಲಿ ಈ ಒಂದು ಹೊಳೆ ಹಾಗೆ ಹಾಲ್ ಇದೆ ಅಲ್ವಾ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಯಾಕಂದರೆ ಹೊಳೆ ಮಿಡ್ಲಲ್ಲಿರುವ ಥರ ಕಾಣಿಸುತ್ತೆ ಆಯಿತಾ ಈ ಒಂದು ಹಾಲ್. ಸೊ ಸುತ್ತಮುತ್ತಲೂ ಅಷ್ಟೇ ವ್ಯೂ ಅಂತೂ ತುಂಬಾ ಚೆನ್ನಾಗಿದೆ. ಫೈನಲಿ ನಾವು ಹಾಲಿಗೆ ಕೂಡ ತಲುಪಿದ್ವಿ ಆಯಿತಾ. ಇವಾಗ ಟೈಮ್ ಒಂದು 9:15 ಆಗಿದೆ. ಆ್ಯಂಡ್ ನಾನು ಒಬ್ಬನೇ ಇವಾಗ ಮನೆಯಿಂದ ಇಲ್ಲಿ ಕರ್ಕೊಂಬಂದಿದ್ದೀನಿ. ಅಂದರೆ ಇನ್ನೊಬ್ಬನು ಮೋಕ್ಷಿತ್, ಅವನು ಅಮ್ಮನ ಜೊತೆ ಬರ್ತಾನೆ, ಅವನು ಉಜ್ರೆಯಲ್ಲಿದ್ದಾನೆ ಆಯಿತಾ. ಅಂದರೆ ಉಜ್ರೆಯಲ್ಲಿ ಇನ್ನೊಂದು ಬಸ್ ಇದೆ, ಅಂದರೆ ಹುಡುಗಿ ಮನೆ ಉಜ್ರೆಯಲ್ಲಿರೋದ್ರಿಂದ ಅವರು ಕೂಡ ಒಂದು ಬಸ್ ಮಾಡಿದ್ದಾರೆ. ಸೊ ನಾನು ಕೂಡ ಅದರಲ್ಲೇ ಬರಬೇಕು ಅಂತ ಅಂದ್ಕೊಂಡಿದ್ದೆ ಒಂದ್ಸಲ, ಬಟ್ ಹೇಗಿದ್ರು ಫ್ಯಾಮಿಲಿ ಅಲ್ವಾ, ಅದಕ್ಕೆ ಒಂದಿನ ಮುಂಚೆನೇ ಬಂದೆ. ಆ್ಯಂಡ್ ಇವಾಗ ನಾವು ಹಾಲ್ಗೆ ಬರೋ ಅಷ್ಟರಲ್ಲಿ 9:15 ಆಯಿತು ಆಯಿತಾ. ಇನ್ನು ದಾರಿಗೆ ಸ್ವಲ್ಪ ಟೈಮ್ ಇತ್ತು ಅಂತ ಹೇಳ್ಬಿಟ್ಟು ಅಷ್ಟರಲ್ಲಿ ಬೇಗ ಹೋಗಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಮುಗಿಸ್ಕೊಂಡು ಬಂದ್ವಿ. ಆ್ಯಂಡ್ ಇವಾಗ ದಾರೆ ಕೂಡ ಆಗ್ತಾ ಇದೆ ಆಯಿತಾ. ಬಟ್ ನನಗೆ ಅಷ್ಟೊಂದು ಚೆನ್ನಾಗಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ಮಗ ತುಂಬ ಹಠ ಮಾಡ್ತಾ ಇದ್ದ, ಹೊರಗಡೆ ಹೋಗಬೇಕು ಅಂತ ಹೇಳ್ಬಿಟ್ಟು ಕೂಗ್ತಾನೆ ಇದ್ದ. ಸೊ ಹಾಗಾಗಿ ನನಗೆ ಅಲ್ಲಿ ಕರೆಕ್ಟಾಗಿ ಒಂದು ಸ್ವಲ್ಪ ಹೊತ್ತು ಕೂಡ ನಿಲ್ಲೋದಕ್ಕಾಗಲಿಲ್ಲ. ಸೊ ಹಾಗೆ ನಾನು ಅಲ್ಲಿ ಇಲ್ಲಿ ಅಂತ ಹೇಳಿ ಸುತ್ತಾಡ್ಕೊಂಡೇ ಇದ್ದೆ ಆಯಿತಾ. ಆ್ಯಂಡ್ ಇವಾಗ ಉಜಿರೆಯಿಂದ ಕೂಡ ತುಂಬ ಜನ ಬಂದರು. ಅಂದರೆ ಉಜಿರೆಯಿಂದ ಒಂದು ಬಸ್ ಇದೆ ಅಂತ ಹೇಳುತ್ತಲ್ವ, ಅದರಿಂದ ಕೂಡ ಎಲ್ಲರೂ ಬರ್ತಾ ಇದ್ದಾರೆ. ಅಮ್ಮ ಕೂಡ ಬಂದಿದ್ದಾರೆ, ಹಾಗೆ ನನ್ನ ಮಗ ಕೂಡ ಬಂದಿದೆ. ಅವನ ಮುಖ ಎಲ್ಲ ಚಪ್ಪೆ ಆಗಿದೆ ಆಯ್ತಾ, ಯಾಕಂದರೆ ನಾನು ಬಿಟ್ಟು ಬಂದಿದ್ದೀನಿ ಅಲ್ವಾ ಅದಕ್ಕೆ, ಅದಕ್ಕೋಸ್ಕರ. ಆ್ಯಂಡ್ ಅದ್ರ ಜೊತೆಗೆ ಇವತ್ತು ಆರ್ಕೆಸ್ಟ್ರಾ ಕೂಡ ಇತ್ತು ಆಯಿತಾ. ಆ್ಯಂಡ್ ಆರ್ಕೆಸ್ಟ್ರಾ ಅಂತೂ ತುಂಬಾ ಚೆನ್ನಾಗಾಗಿತ್ತು.
Thank you. ಇದೇ ರಾಜ್ಯ ಬಿರುದ ಅಂಕಿತ ಶಂಕರ್ ನಾಗ್ ಅವರ ಶೈಲಿಯಲ್ಲಿ ಹೇಳ್ತಾ ಇದ್ರೆ ಕರಾಟೆ ಕಿಂಗ್ ಶಂಕರ್ ನಾಗ್. ಹಲೋ, ನಮಸ್ಕಾರ. ನಮಗೂ ಅರ್ಗಜ್ಜ ಸಂದು ವಿಕ್ರಾಸಿ ಮಾಡ ರಾಸ್ಕಲ್ ದೇವದಾಸ್ ಗಂಟೆ ಸಂದು ಕೇಳಿ ಕೇಳಿ ದರಿದ್ರ ಹಾರ್ಟಲ್ಲಿ ದೊಡ್ಡಗಾಗಿದೆ ಕಣ್ರಿ. ಮನುಷ್ಯನ್ಗೆ ತಲೆಯಲ್ಲಿ ಗಾಯ ಆಗಿ, ಗಾಯ ಕ್ಯಾನ್ಸರ್ ಆಗಿ ಕಡಮದಿನ ಡಾಕ್ಟರ್ ತಲೆನೇ ತೆಗಿಬೇಕಂದ್ರೆ ಅಂತದ್ರಲ್ಲಿ ಹೃದಯ ಎದಿಲ್ ಆಟಂತ ಇದೆಯಲ್ಲ, ಅದಕ್ಕಾಗಿ ಕೊಟ್ಟು ಪರ ಪರ ಅಂತ ಕೇಳ್ಕೊಂಡು ಏನು ಸಿಗೋದಿಲ್ಲ. ಯಾಕಂದ್ರೆ ನನ್ನ ಟೈಮೇ ಖರಾಬ್ ಆಗೋಗಿದೆ. ಒಳ್ಳೇದಾದ್ರೆ ಒಳ್ಳೆ ಚಪ್ಪಳ ಬರಲೆ. Thank you. Shivaraj Kumar.
Hello, ನಮಸ್ಕಾರ. ನಿಮ್ ರಘು, ನಿಮ್ ಗೆಜ್ಜಿಸದ್ದು ಆ ಬಿಕಿರಾಸಿ ಬಡೆ ಆ ಆ ರಾಸ್ಕಲ್ ದೇವದಾಸ್ ಕಂಟ್ರಿಸದ್ದು ಕೇಳಿ ಕೇಳಿ ಆ ಈ ದರಿದ್ರ ಹಟ್ಟಲ್ಲಿ ದೊಡ್ಡ ಗಾಯ ಆಗಿದೆ ಕಣ್ರಿ. ಆ ಬಚ್ಚಗೆ ಆ ತಲೆ ಗಾಯ ಆಗಿ, ಗಾಯ ಕ್ಯಾನ್ಸರ್ ಆಗಿ ಕಡಿಮೆ ಡಾಕ್ಟರ್ ತಲೆ ತೆಗಿಬೇಕಾದರೆ ಆ ಅಂಥದ್ರಲ್ಲಿ ಆ ಹೃದಯ ಇದ್ದಿಲ್ಲ ಆಟದಿಲ್ಲ, ಅದು ಕೈಯ ಕೊಟ್ಟರು ಪರಬರ ಅಂತ ಕಿರ್ಕೊಂಡ್ರೆ ಸಿಗೋದಿಲ್ಲ. ಯಾಕಂದ್ರೆ ಟ್ಯಾಬೆ ಖರಾಬ್ ಆಗೋಗಿದೆ. ಒಳ್ಳೇದಾದ್ರೂ ಮಾಡಿ. Thank you.
ಅಣ್ಣ, ನಮ್ಮ ತುಳುನಾಡು ಇತ್ತಿನಾಗ್ಲಿ ತುಳು ಖಂಡಿತವಾಗ್ಲೂ ಬರ್ಬಿಡು. ಸೊ ಖರ್ಚಿಪ್ ರೆಡಿ ಮಲ್ಪುಲೆ ಆಯ್ತು, ಒಟ್ಟಿಗೆ ರೆಡಿ ಮಲ್ಪುಣ ಮನ್ಪಾನ. ಇನ್ನಿತ ಮದುವೆಗೋಲ ನಮ್ಮ ತುಳುನಾಡದ ದಿಗ್ಗಜರೇನಂಚಿನ
ನಾವು ಕಂಡಂತ ಅದ್ಭುತ ನಟರು ಕೂಡ ಹೌದು. ಸಾಕಷ್ಟು ನಾಟಕಗಳನ್ನು ಬರೆದಿದ್ದಾರೆ, ಸಾಕಷ್ಟು ಸಿನಿಮಾಗಳನ್ನು ನಿರ್ದೇಶನ ಮಾಡಿದ್ದಾರೆ. ನಮ್ಮಂಥ ಸಣ್ಣ ಕಲಾವಿದರ ಪಾಲಿಗೆ ಇನ್ಸ್ಪಿರೇಷನ್, ಗಾಡ್ ಫಾದರ್ ಆದಂಥ ತೆಲಿಕೆದ ಬಳ್ಳಿ ದೇವದಾಸ್ ಕಾಪಿಕಾಡ್.
ರಾಮ ರಾಮ. ಎಕ್ಕಡ್ದಿಂಚಿ ಅಲ್ಲು ರಶ್ಮಿ ಪದ್ಯ ಪಣೊಂದುಲ್ಲರು ಮಾರ್ರೆ. ರೊಯ್ತಾರೆ ಮೊಕ್ಕಲು ತಾಟಿ ಬಟ್ಟು ಜೇನು ಬಟ್ಟಲೆ ಮಾರ್ರೆ. ಎಡ್ಡೆ ಜನ ಹೊಸರಾಜು ಮದ್ವೆಗೆ ಪೂರ ಬೈದಾರು. ಬೈದಿನ ಖಾಲಿ ಕುಲ್ಲರ ಬರ್ಲಿ. ಮಹೇಶ್ ಬಂಜರ ಒಣಸು ಕೊರ್ಪೇಲೆ ಆಯ್ತು. ಈಗ ಅಕ್ಷತ ಪಡೆದು ಬಂಜರ ಉಂಡುದಿಲ್ಲ ಅನ್ಬೋಡು. ಎಡ್ಡಣ ವತ್ಸ ಬೊಟ್ಟು ದಾಟಿ ಬರ್ಪೆ.
Yes, thank you. ಇದು ಯಾರ ಕೈಲೆಲ್ಲ ಟವೆಲ್ ಇದೆ, ಕರ್ಚಿಪ್, ದಯವಿಟ್ಟು ಇಟ್ಕೊಳ್ಳಿ. ಯಾನ್ ಕೇಂದ್ರ ವತ್ಸರಾಜ್ ಒಮ್ಮೆಲೆ ಬನ್ನಿ. ಓಕೆ, ನಮ್ಮ ಇವತ್ತಿನ ನೇತೃತ್ವ ವಹಿಸಿಕೊಂಡವರು ನಮ್ಮ ವತ್ಸರಾಜ್. ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಬೇಕು. ಇವತ್ತಿನ ಕಿಂಗ್ ಮೇಕರ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ವತ್ಸರಾಜ್ಗೆ ಒಂದ್ಸಾರಿ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಕರ್ಚಿಪ್ ಯಾರ ಬಳಿ ಇದೆ, ದಯವಿಟ್ಟು ನಿಮ್ಮ ಎಡಕೈಯಲ್ಲಿ ಇಟ್ಕೊಳ್ಳಿ. ಒಂಜಿ ಮ್ಯಾಚಸ್ ಮುಂಡು ಪೊಚ್ಚಿ ಟವೆಲ್, ಕರ್ಚಿಪ್ ಅಂತ ಹೇಳ್ತೀರಲ್ವ, ದಯಮಂತ ಬತ್ತೊನ್ಲೆ ತೊಲೆ. ನಮ್ಮ ಮ್ಯಾಜಿಕ್ ಟಿವಿ ತುಪ್ಪ, ಲೈವ್ ಸ್ಟೇಜ್ ತುಪ್ಪ, ಬಟ್ ನಿಕಲ್ ಎದುರುಡು ಹೊಸರಾಜು ಕೊಡೋದು ನಮ್ಮ ಮಹೇಶಣ್ಣನ ಮದುವೆ ಹಾಲ್ಡ್ ಒಂಜಿ ಮ್ಯಾಜಿಕ್ ನಡಪುಡು. ಈ ಮ್ಯಾಜಿಕ್ ನಿಕುಲೆ ಮಲ್ಪುವರು. ದಯಮಂತ ನಿಕಲ್ನ ಕರ್ಚಿಪ್ಪನ್ನು ಲೆಫ್ಟ್ ಹ್ಯಾಂಡ್ ಬತ್ತೊನ್ಲೆ, ಎಡ ಕೈಯಲ್ಲಿ ಇಟ್ಕೊಳ್ಳಿ. ಓಕೆನಾ? ಈಗ ನಿನಗೆ ಮೈಕ್ ಹಿಡಿದು ಹೆಲ್ಪ್ ಮಾಡಬೇಕು. ಹಿಡೀರಿ. ನೋಡಿ, ನನ್ನ ಕೈಯಲ್ಲೂ ಕರ್ಚಿಪ್ ಇದೆ. ವಿಶೇಷವಾಗಿ ಇದೊಂದು ಮ್ಯಾಜಿಕ್ ನೀವು ಎಲ್ಲೂ ನೋಡಿರ್ಲಿಕ್ಕಿಲ್ಲ. ಇದನ್ನು ನಾನು ನಿಮಗೆ ಅದರ ಟ್ರಿಕ್ ಅನ್ನು ಸ್ವಲ್ಪ ಕಲಿಸ್ಕೊಡ್ತೇನೆ. ನನ್ನ ಕೈಯಲ್ಲಿ ಏನಿಲ್ಲ, ಬರೀ ಒಂದು ಕರ್ಚಿಪ್ ಮಾತ್ರ ಇರೋದು. ನೋಡಿ, ಕೈಯಲ್ಲಿ ಏನಿಲ್ಲ. ನಿಗಳು ಏನಾರ ಆಯ್ತು, ಅದನ್ನ ಕೋಟುದುಲ ದೀತೆ ಇಂಚ ಬತ್ತೊಲ್ಲೆ. ತುಳು ಯಾರಿಗೆಲ್ಲ ಅರ್ಥ ಆಗುತ್ತೆ? ತುಳು ಯಾರಿಗೆಲ್ಲ ಅರ್ಥ ಆಗುತ್ತೆ? ಮಾತ್ರೆಗಳ ಅರ್ಥ ಆಗ್ನದೆ? ಅರ್ಥ ಆಗ್ನದೆ? ಒಂಚೂರು ಪಾತಿರ್ಲಿ, ಯಾನ್ ಒರಿ ಪಾತಿರ್ಲಿ ಬಣ್ಣ ಮರ್ಲಿ ಎಂದು ಬಂದ್ಬೇರೆ ಪ್ರತಿ ಉತ್ತರ ಬರ್ಲಿ. ಅರ್ಥ ಆಗ್ಬಿಡದೆ? ಗಟ್ಟಿ ಬರ್ಲಿ, ಅರ್ಥ ಆಗ್ಬಿಡದೆ? ರೈಟ್. ಇಂಚ ಬತ್ತೊಲ್ಲೆ ಟವೆಲ್. ಮಾತಿರ್ಲ ಮಾತಿರ್ಲ ಹೊರ ಕುಡುಕುಲೆ. ಆ ಧರ್ಮದ ಗಾಡಿ ಬಂದದೆ. ಒಪೋಸಿಟ್ ಸೈಡ್ ಇಂಚ ಬತ್ತಲೆ, ಒಪೋಸಿಟ್ ಸೈಡ್. ಎಲ್ಲರೂ ಕರ್ಚಿಪನ್ನ ರೊಟೇಟ್ ಮಾಡಿ. ಮಾಡಿದ್ರಾ? ನೋಡಿ, ಸೆಂಟರ್ಗೆ ಒಂದು ಲಾಕ್ ಅನ್ನ ಮಾಡಿ. ಗಂಟು ಅಂತ ಹೇಳ್ತೇವಲ್ಲ, ಸಿಂಪಲ್. ಮಾಡಿದ್ರಾ? ಈಗ ನಿಮ್ಮ ತೋಳಲ್ಲಿ ಎಷ್ಟು ಶಕ್ತಿ ಇದೆ ಅದನ್ನ ಪ್ರಯೋಗ ಮಾಡಿ, ಅದನ್ನು ಟೈಟ್ ಮಾಡಿ. ನಿಮ್ಮ ತೋಳಲ್ಲಿ ನಿಗಲ ರಟ್ಟೆಡ್ ಇತ್ತು ತಾಕತ್ತು ಆತ ಟೈಟ್ ಮಲ್ಪುಲೆ. ಇತ್ತೆ ನಿಕಲ್ಲ ಲೆಫ್ಟ್ ಹ್ಯಾಂಡ್ ಬಿಡ್ಪಾದ ಆ ಗಂಟೆ ನಿಂಚ ಬರ್ತುಂಟು ಟೈಟ್. ಲೆಫ್ಟ್ ಹ್ಯಾಂಡ್, ಎಡಕೈ ಅಂತ ಹೇಳ್ತದಲ್ಲ, ಎಡಕೈ. ಮಿಸ್ಟೇಕ್ ಮಾಡಬೇಡಿ, ಎಡಗೈ. ಓಕೆನಾ? ಆ ಗಂಟು ಕಾಣಬಾರದು. ಆ ತುದಿ ಮತ್ತೆ ಈ ತುದಿ ಇರಬೇಕು. ಓಕೆನಾ? Thank you sir.
ಓ, ಅವು ವೈರಸ್ ತೆರಲ್ ಮಾತ್ರ. ಓಕೆ, ಈಗ ಇತ್ತೆ ಮಾತೆಲ್ಲ ತೆರ್ತು ಬತ್ತಲೆ. ಏರ್ ಪೂರ ಅಂಚ ಬತ್ತದಾರು ನಿಕಲ್ಲ ಲೆಫ್ಟ್ ಹ್ಯಾಂಡ್ ಸ್ಟ್ರೈಟ್ ಆದ ಬತ್ತಲೆ. ಗಂಟೆ ಟೈಟ್ ಪೋಡು, ಕೈ ಟೈಟ್, ಮುಷ್ಟಿ ಟೈಟ್ ಅನ್ನ ಹಿಡ್ಕೊಳ್ಳಿ. ಈಗ ನಾನು ಇದನ್ನು ಒಳಗಿಡ್ತೇನೆ. ನನ್ನ ಕೈಯಲ್ಲಿ ಏನಿಲ್ಲ ನೋಡಿ, ಒಳಗಿಟ್ಟೆ. ಇತ್ತೆ ನಿಕಟೊಂದು ಪ್ರಶ್ನೆ ಕೇಳುವಾನೆ. ಮ್ಯಾಜಿಕ್ ಸರ್ ತೆರ್ತು ಬತ್ತಲೆ. ಮ್ಯಾಜಿಕ್ ಮಲ್ಪುನ ಸುಲಭ, ಟ್ರಿಕ್ ಕಲ್ತಕ ನಂಗೆ ಮಾತಲ್ಲ ಈಸಿ. ಒಂದೇ ನಿಕ್ಲು ಓಲ್ಲ ತೋಚಪಾದ ತೂವರ್ಗೆ ಸಾಧ್ಯ ಇಜ್ಜಿ. ಒಂದೇನು ಮಾತ ನಿಕ್ಕಲು ಇಲ್ಲಡ್ಬೋದು ಪನೊಲಿ. ಈ ಮ್ಯಾಜಿಕ್ ತೊಟ್ಟಿಗೆ ನಿಕಲು ಬಂಜರ ತಿಳಿಪೋರು. ದತ್ತು ಬಂದು ದತ್ತು ಬತ್ತಲೆ. ಇತ್ತ ಪ್ರಶ್ನೆ ಕೇಂದ್ರ, ಒವೇ ಕಾರಣಗಳ ನಿಕಲ ರೈಟ್ ಹ್ಯಾಂಡ್ ಯೂಸ್ ಮಲ್ಪಂದ ಆ ಗಂಟೆಗೆ ಎದುರುಡೆ. ಯಾವುದೇ ಕಾರಣಕ್ಕೂ ನಿಮ್ಮ ಬಲಗೈಯನ್ನು ಉಪಯೋಗಿಸದೆ ಅದು ಮಟ್ಟಿಗೆ ಚಾನ್ಸ್ ಇದೆಯಾ? ಕಮ್ಮಿದೆ. ಈಗ ಮ್ಯಾಜಿಕ್ ಮಂತ್ರ ಹೇಳ್ತೇನೆ. ಆ ಮ್ಯಾಜಿಕ್ ಕಲಿಯೋದ್ರ ಜೊತೆಗೆ ನೀವು ಬಿದ್ದು ಬಿದ್ದು ನಗ್ತೀರಾ. ದಯವಿಟ್ಟು ಇಟ್ಕೊಳ್ಳಿ. Right, in 3, in 2, 1. ಆ ಗಂಟನ್ ಕೊಂದು ಇಲ್ಲ ಅಡಗಿಚ್ಚಲ್ಲಿ. Thank you so much. ಅಷ್ಟೇ ವಿಷಯ ಇರೋದು. ಸೊ ಕಾರ್ಯಕ್ರಮವನ್ನು ಮುಂದುವರಿಸುತ್ತೇವೆ. ಬಹುಶಃ ಬೇರೆ ಒಂದು ಕಾರ್ಯಕ್ರಮದ ನಿಮಿತ್ತ ಈ ವೇದಿಕೆಯನ್ನು ನಾನು ಬಿಟ್ಕೊಡ್ತಾ ಇದ್ದೇನೆ. ಇನ್ನು ನಮ್ಮ ತಂಡದ ಸುಪ್ರಸಿದ್ಧ ಗಾಯಕರಿದ್ದಾರೆ. ಚಂದ್ರಶೇಖರ್ ಪುತ್ತೂರು ಆಗಿರಲಿ, ರಶ್ಮಿ ನಾರು ಆಗಲಿ, ಮತ್ತು ಹಲವಾರು ನಾಟಕಗಳಿಗೆ, ಸಿನಿಮಾಗಳಿಗೆ ಹಿನ್ನೆಲೆ ಗಾಯನವನ್ನು ಮಾಡಿದಂಥ, ಸಂಗೀತ ಕ್ಷೇತ್ರದಲ್ಲಿ ಹೆಸರು ಮಾಡುವುದಲ್ಲದೆ ಅವರನ್ನು ಛಾಪನ್ನು ಮೂಡಿಸಿದಂಥ ಅದ್ಭುತ ಗಾಯಕರಿದ್ದಾರೆ. ರಶ್ಮಿ ನಾರ್ವೆ ಜೊತೆ ಚಂದ್ರಶೇಖರ್ ಪುತ್ತೂರು ಕಾರ್ಯಕ್ರಮವನ್ನು ನಿರ್ವಹಣೆ ಕೂಡ.
ನೋಡಿ ಗೈಸ್, ನನ್ನ ಮಗ ಒಬ್ಬನೇ ಅಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಇದಕ್ಕೇನೆ ನಾನು ನಿನ್ನೆ ನೈಟ್ ಅವನನ್ನು ಕರ್ಕೊಂಬಂದಿಲ್ಲ, ಒಬ್ಬನನ್ನೇ ಕರ್ಕೊಂಬಂದಿದ್ದು. ಯಾಕಂದರೆ ನಾನು ಹೇಳಿದ ಮಾತು ಕೇಳೋದಿಲ್ಲ, ಎಲ್ಲಾದರೂ ಒಂದು ಕಡೆ ಹೋಗ್ತಾನೆ ಇರ್ತಾನೆ, ಅದಕ್ಕೋಸ್ಕರ.
ಮೋಕ್ಷಿತ್ ಯಾವ ಕ್ಲಾಸ್? ಹಾ, ಮೋಕ್ಷಿತ್ಗೆ ಒಂದು ಚಪ್ಪಾಳೆ. ನೆಕ್ಸ್ಟ್ ನಿನ್ನೆ.
ಮದುವೆ ಅಂತೂ ಮುಗೀತು. ಕೊನೆಯದಾಗಿ ನಾವು ಫ್ಯಾಮಿಲಿ ಫೋಟೋಸ್ ಎಲ್ಲ ತೆಕ್ಕೊಂಡು ನಂತರ ಊಟಕ್ಕಂತ ಹೇಳಿ ಹೋದ್ವಿ. ನಾವು ಊಟಕ್ಕೆ ಹೋಗುವಾಗ ಆಲ್ಮೋಸ್ಟು 3 ಓ ಕ್ಲಾಕ್ ಆಗಿತ್ತು ಆಯಿತಾ. ಆ್ಯಂಡ್ ಊಟ ಮುಗಿಸ್ಕೊಂಡು ನಂತರ ಮನೆಗೆ ಕೂಡ ಹೋದ್ವಿ. ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. Thank you for watching. Bye bye.